ಹಡಿಸಿ ಮಗ ಎಲ್ಲಿಗಾನ ಯಾರಿಗ್ ಗೊತ್ತ, ಅವನ ಮಾಲಕ್ಕು ನಾ ಲೇಬರು ಗೊತ್ತಾಗತ್ತಿಲ್ಲ. ಎಲ್ಲಿಗಾನ ನಿನ್ ಗಿರಾಕ್ ಬಂದ್ ಬಂದ್ ಹೊಂಟ ಹಡಿಸಿಕ. ಒಂದು ಗಾಡಿ ರೆಡಿ ಮಾಡಿ ನೀನು ಯಾವಾಗ ಬರ್ತಾನ ಯಾರಿಗ್ ಗೊತ್ತ.
ನಾ ಡ್ರೈವರ, ನೀ ನನ್ನ ಲವ್ವರ. ಹಾ, ಹಡ್ಸಿಕ ಈ ನಮ್ ಜಲ್ದಿ ಬಂದಾನೆ. ಇವತ್ ಯಾವ ದೇವ್ರ ಮಾರಿ ನೋಡ್ ಬಂದಾನೇನೋ ಗೊತ್ತಿಲ್ಲ. ಹೋಗ್ಕೊಂತಾನ ಈಗ ನನ್ನ ಹೆಸರ್ಲ.
ಅಲ್ಲ ಹಿಡಿಸಿ ಮಗನ ಈ ಬರತ್ತಿ
ಇವತ್ತೊಂದ ದಿನ ಹಂಗ್ ಮಾಡೇನ್ ತಗೋರಿ ಮಾಲಕ.
ಒಂದು ದಿನ ಆತ, 4 ದಿವಸ ಆತ್ ನೀ ಕಂಟೆನ್ ಲೇಟ್ ಆಗಿ ಬರಾಕ್ ಕೂತಿ.
ಹಾ.
ಹಾ, ಲಾಸ್ಟ್ ಚಾನ್ಸ್ ನನಗೆ ಈ ಸಲ ನಿಮ್ ಲೇಟ್ ಆಗಿ ಬಂದ ಕೆಲ್ಸದಿಂದ ತೆಗಿತ ನಾನು ನಿನಗ.
ಆತ್ ತಗೋರಿ.
ಹೊಡ್ಕೋ, ಬಡ ಬಡ ಕಸ ಹೊಡ್ಕೋ ಅದನ್ನ.
ಕಸಬರ್ಗಿ ಎಲ್ಲಿಟ್ರಿ?
ಕಸಬರಿಗೆ ಇಲ್ಲೇ ಐತ್ ನೋಡ. ಕಸ ಹೊಡ್ಕೋ, ನಾ ಚಾ ಕುಡಿದು ಬರ್ತೇನೆ.
ಬೋಣಿಗೆ ಆತ್ರಿ.
ಗುಣಿಗೆ ಆಯ್ತು, ನೀ ಬಂದ್ಮೇಲೆ ಗುಣಿಗೆ ಆಗೈತೆ.
ಮಾಲಕರ ನಂಗಂತ ತುಂಬರ್ರಿ. ತರ್ತಾನ್ಲ ಹೆಂಗತ್ತ ಸುಮ್ ಹೂ ಅಂದ್ ಹೋಗ್ಕಾನು ಅಡಿಸಿಕ. ಟಯರ್ ಯಾರ್ದಿದೆ? ಐತ್ ಹವಾ ಐತ್ ನೋಡುನ್ ತಡಿ ಇನ್ನೊಂದ್ ಸ್ವಲ್ಪ ಐತ್.
ಏನು ವಜ್ಜ ಬರತ್ತ ಗಾಡಿ? ಎಷ್ಟು ವಜ್ಜ ಬರತ್ತ ಗಾಡಿ? ಏ ದುಗಸುಲ, ಏ ಏಯ್ ಇಲ್ಲ ಅದತ್ತ ನಾ ಗಾಡಿ ಯಾಕೆ ವಜ್ಜಿ ಬರತ್ತ ಮಗ? ದುಗಸ ನಾ ಮ್ಯಾಲ್ ಕೂತಾನೆ. ಆ ದುಗಸ. ಏ ಐಸ್ ಕ್ರೀಮ್ ಕೊಡ್ತೀನಿ ಬಾ ಅಲ್ಲಿ ಮುಂದೆ ಹೋಗೋಣ. ಮೇಸ್ತ್ರಿ ಮೇಸ್ತ್ರಿ, ಏ ಸಾಕ್ ಬಿಡ್ಲಿ, ಇಲ್ಲೇ ಬತ್.
ಮೇಸ್ತ್ರಿ?
ಹಾ ನೀನಾ ಮೇಸ್ತ್ರಿ?
ನಾನ ಮೇಸ್ತ್ರಿ. ಇನ್ನೊಮ್ ಕರಿ ನಿನ್ ಬಾಯ್ಲಿಂತ ಮೇಸ್ತ್ರಿ.
ಮೇಸ್ತ್ರಿ ಸ್ವಲ್ಪ ಚೆಕ್ ಮಾಡು. ಗಿಡ. ಹಾ ಏ ಸುಮ್ಕೊಂಡ್ರೆ ಕಿವಿ ಕಿವಿ ಏನಾರ ಕೇಳ್ಸೋಣ ಅಂದ್ರೆ ಸುಮ್ಕೊಂಡ್ರೆ.
ಹಾ ಅಣ್ಣ, ಇವ್ ಎರಡು ಟೈರ್ ಹೋಗ್ಯಾವ.
ಹಾ ಎರಡು ಹೋಗ್ಯಾವ? ಅಡಿಸಿಕೆ ನಿನ್ನೆ ಹಾಕೊಂಡ್ ಬಂದಿನಿ, ಎರಡು ಹೆಂಗ್ ಗೊತ್ತು ಒಂದೇ ದಿನದಾಗ? ನೋಡ್ ಚಂದ ಚೆಕ್ ಮಾಡು, ನಿಮ್ ಮೇಸ್ತ್ರಿ ಯಾವ್ದಿಲ್ಲ.
ಹಡ್ಸಿಕ ಹೊಸಾದ್ ಹಾಕ್ಯಾನಂತ. ನಾ ಗದ್ಲಿ ಮಾಡಕಂದ್ರ ಆಗಿಲ್ಲ ಬಿಡ್ರಿ, ಏನಾರ ಒಂದ್ ದುಡ್ಡು. ಅಣ್ಣ ಸಾದಾ ಕಂಪ್ನಿ ತಗೊಂಡಿನ ಅಣ್ಣ, ಅದಕ್ಕ ಹವಾ ಹೋಗುದು ಟೈರ್ ಹೋಗುದು ಆಗತೈತಿ ಅದ.
ಹಾ ಅಡ್ಸಿಕೆ MRF India number 1 tyre ಅದು.
ಹಾ
ಹಾ ನೋಡು ಚಂದ ಚೆಕ್ ಮಾಡು.
ಹವಾ ಹಾಕ್ತೇನ್ ತಗೋಣ.
ಹಾಕು ಗಿಡ.
ಹಂಡ ವರ್ಷನ ಅಷ್ಟಿದ.
ಏ ಹೊಳಸ್ ತೋರ್ ಅಮ್ರೆ, ಹ್ಯಾಂಡಲ್ ಹಾಕಿ ಆ ಕಡೆ ಹೊಳಸ್ತೀನಿ.
ಹಾ
ಏಯ್ ನೋಡಾಕ್ಲಿ, ಟಾಪ್ ಬಂದ್ ಶಿಟ್ಟಿ ಹೊಸ ಟೈರ್ ಹಾಕಿ ನಿನ್ನೆ 2,500 ರೂಪಾಯಿ ಕೊಟ್ಟು.
ತಡ್ಕೊಲೆ ಸ್ವಲ್ಪ, ಹಂಗ್ಯಾಕ್ ಲಬ ಲಬ ಮಾಡತ್ತಿ? ಹವಾ ಹಾಕ್ಲೆ ಬಡ.
ಹಾಕು ಮರ, ಏನ್ ಬೈತ್ ಹಾಕು.
ಲೇ ನೋಡಕ್ಕೆ.
ಏ ಸುಮ್ನಿರ್ಲಿ.
ಅಲ್ಲ ಪುಸ್ ಅನ್ನೋ ಏನಾಗ್ತದಿಲ್ಲ. ಹೊಡಿತಲ್ಲ ಟೈರ್, ಹೊಸ ಟೈರ್ ಹೊಡೆದಿಟ್ಟಿಲ್ಲ ಲೇ. ಹೊಡೆದಿಟ್ಟಿಲ್ಲ ಟೈರ್.
ನಿಂಗ್ ಮೊನ್ನೆ ಹೇಳಿದ್ದೆ ಅಲ್ಲ ನಾ ಚಲೋ ಇಲ್ಲ ಟೈರ್ ಅಂತ.
ಏ ಅಳ್ಬೇಡ ಲೇ, ಗಪ್ಪ ಲೇ, ಗಪ್ಪ ಗಪ್ಪ. ಹೊಡೆದಿಟ್ಟಿಲ್ಲ ಟೈರ್.
ನೀನಂದೇಲೆ
ಲೇ ಹೊಸ ಟೈರ್ ಲೇ,
ಹೊಸ ಟೈರ್ ಹೋಗೈತಾನ ಟೈರ್.
MRF company ಲೇ.
MRF ಇರ್ಲಿ ಕಾದಿರ್ಲಿ, ನಿಂಗ್ ಡೂಬ್ ಹಾಕ್ಯಾರ ನೋಡೋಣ.
ಹೊಲ ಹಡಿಸಿಕೆ ಏನ್ ಮಾಡಿದಪ್ಪ? ಹೊಲ ಹಡಿಸಿಕ ಟೈರ್ ಹೊರಗ್ ಬಿಟ್ಟಾನಲ್ಲ.
ಮಾಲಕರ ತಪ್ಪಾತ್ರಿ, ಜಾಸ್ತಿ ಅವಾಗ ಬಿಟ್ಟಾರಿ ಅದಕ್ ನಾ.
ಹಡಿಸಿಕೆ ಟೈರ್ ಹೊರಗ್ ಬಿಟ್ಟಿಲ್ಲ ಅದನ್ನ.
ಏನಾರ ಮಾಡಿ ಉಳಿಸ್ರಿ ಮಾಲಕರ, ಇಲ್ಲ ಪೇಮೆಂಟ್ ಎಲ್ಲಾ ಹೋಕತ್ರಿ ನಂದ.
ನೋಡನ್ ತಡಿ, ಏನಾರು ಮಾಡೋನ್ ತಡಿ.
ನೀವ ನೋಡ್ರಿ ಈಗ ನಮ್ ಪಾಲಿನ ದೇವ್ರಿ.
ಏಯ್ ಯಾರ ನೀ?
ಯಾರಂತ ಕೇಳ್ತಿಲ್ಲ ಮಾಲಕ್ ಅವ್ರೆ.
ಹಾ ಮತ್ತ ಅವಳು ನಿನ್ನೆ ಅಂದಿಲ್ಲ.
ಮಾಲಕ್ ನಾನು ಅವ್ರು ಇಬ್ರು.
ಹೌದು ಮಿಸ್ತ್ರಿ ಏನಾಗೈತ್ರಿ?
ಇದು ಟೈರ್ ಡೂಪ್ಲಿಕೇಟ್ ಐತಪ್ಪ.
ಹಡಿಸಿಕೆ ನಿಂಗ ಆಗಲೇ ಹೇಳಿದ್ದೇನ ಡೂಪ್ಲಿಕೇಟ್ ಟೈರ್ ಅಂತ.
ಏ ಕಂಪ್ನಿ.
ಏನಾರ ಆದ್ರ ನಂಗ್ ಸಂಬಂಧ ಇಲ್ಲ ನೋಡ. ಹೊಡ್ದೈತಿ ಈಗ, ಹೊಡಿ ಹೊಡ್ಸ್ಕೊ.
ಹಾ
ನೋಡ್ರಿ, ಈಗ ಡೂಪ್ಲಿಕೇಟ್ ಟೈರ್ ನೋಡ್ರಿ, MRF ಬರ್ದಾರ ಇದನ್ನ.
ಹಾ
ಎಲ್ಲಿ ತಂದ್ರೆ ಅಲ್ಲಿ ಹೋಗಿ ಕೊಡೋದ್ರಿ ಇದನ್ನ. ವಾಪಸ್ ಬರ್ತಾರ ನೋಡ್ರಿ.
ಶೋರೂಮ್.
ಶೋರೂಮ್ ಕೊಡ್ರಿ ತೊಂದ್ರೆ.
ಶೋರೂಮ್ ಗೊತ್ತಿಲ್ಲ ನಮ್ಗ. 50 ರೂಪಾಯಿ ಕೊಡು ಈಗ ಹೋಗ.
ಏ ನಡೆ ಎಲ್ಲ 50 ರೂಪಾಯಿ. ನಂದು ಟೈರ್ ಹೊಡೆದ 50 ರೂಪಾಯಿ ಕೊಡತ್ತ.
ಏ ಬೇಡ, ಏನಮ್ಮ ಮಾಡು ಮಾತು ಮತ್ತೆ ರೊಕ್ಕ ಇಸ್ಕೊಡ್ತಿ.
ತಗೊಂಬಾಲಿಪ್ಪ.
ಏ ನಡಿಯೋ ಗಾಡಿ ತೆಗಿ. ನೋಡಿದ್ರಿ ಕರೇನು ಡೂಪ್ಲಿಕೇಟ್ ಇತ್ರಿ ಅದ, ನನ್ನೇನ್ ತಪ್ಪಿಲ್ರಿ ಅದ್ರೊಳಗ.
ಏ ಅಡಿಸಿಕೆ MRF tyre ಚಲೋ ಕಂಪ್ನಿ ಅದ. ನೀ ಹೇಳಿದಂತೇಳಿ ನಾ ಸುಮ್ಮನೆ ಇರೋತಕ್ಕಂತ ಹೇಳಿದ್ದೆ, ಪಾಪ ಹೋದ ಸುಮ್ಮನೆ. ಇಲ್ಲಾಂದ್ರ ನೀನ್ ಬರೋಬರ್ ತಗೋತಿದ್ದವ.
ಹೌದೇನ್ರಿ ಮಾಲಕರ? ಇಲ್ ತೋರಿ ತಪ್ಪಾತ್ರಿ, ಈಗ ಒಂದ್ಸಲ ಸಂಭಾಳ್ಸ್ಕೊರಿ ನಡಿತೈತಿ.
ನಾ ಮನಿಗೆ ಹೋಗಿ ಬರ್ತೀನಿ ಅಟ.
ಈಗ ಚಾ ಕುಡಿದ್ರಿ ಮತ್ ಮನಿಗ್ ಹೋಗ್ ಹೊಂಟ್ರಿ?
ಏ ಅಡಿಸಿಕೆ ನೀ ಮಾಲಕು ನಾ ಮಾಲಕು ಯಾರ ಮತ್ ಗಾಡಿ ಬಂದು ಹೊರದು ಹೊರದು ಗಿಡ್ದಿ ನೋಡು ಅವಾಗ ಹಾಕಿ ಹೆಚ್ಚಿಗೆ.
ನೀವ್ ಮಾಲಕ ನಾನು.
ಯಾವನಂತ ಗೊತ್ತಾಗ್ಬೇಕ. ಅವನ ಹಡ ಮುಕ್ಕೊಂಡ್ ಎಲ್ಲ ತೆಗಿತಾನ ಅವನು. ಮಕ್ಕಳು ಮಕ್ಕಳು ಬರೀ ಹಿಂಗ ಮಾಡ್ತಾರ ಒಂದ್ ವಾರ. ಮೋಸ್ಟ್ಲಿ ನಮ್ಮ ಮಗ್ಲ ಮನೆ ಅಂದ್ ಪರಿಶಂದ ಇರ್ಬೇಕು ಅವ್ನ ಕೆಲಸ. ಅವ್ನು ಅವ್ರ ತಂಗಿ ಕಾಳು ಹಾಕಕತ್ತಿದ್ನಲ್ಲ, ಎಲ್ಲಿ ಗೊತ್ತಾಗೈತೆ ಅವನಂಗ. ಹಡ ಇದು ಒಂದ್ ಸಾಕಾಗೈತಿ ನೋಡ್ ನನಗ. ಕಮ್ಮಿ ಬಂದ್ ಬಿಡ ಅವನು. ಅವನ ಹಡ್ಡ ಹತ್ತಿಸ್ಕೊಂಡ್ ಹೋಗ್ಬಿಡ್ತಾನ ನಿನ್ನೆ. ಹಡ ನಾಯಿನ ಗಂಟು ಬೀಳಾಕತ್ ನಮ್ದು. ಪಂಚರ್ ಮಾಡಿ ಅವನ್ ಗಂಟು ಬಿದ್ದು ಆ ನಾಯಿನ ಜೊತೆಗೆ ಗಂಟು ಬೀಳೋದು. ಬದುಕು ಅಂದ್ರ ರೈಲನ್ನ ಪಂಚರ್ ಗಾಡಿ ದಬ್ಬಣ್ಣ. ಅಣ್ಣ ಅಣ್ಣ
ಏನಾತ?
ಪಂಚರ್ ಆಗೈತು,
ಹೌದ? ಹಂಗ್ಯಾಕ್ ಮಾಡತ್ತಿಲ್ಲ ಅನ್ಸರ್ಗತೆ? ಸೀದಾ ಹೇಳ, ಪಂಚರ್ ಆಗೈತಂತ. ಈ ಕಡೆ ತಗೊಂಬ ಗಾಡಿ.
ದಮ್ ಹತ್ತೈತು ಮಾರಾಯ, ದುಗುಸ್ಬಾರ ಅಣ್ಣ.
ಹಾ ದೋಸ್ತ ನಡಿ, ಹಗುರ್ ದುಗುಸೆ ಹಡಾಕ್ ಬರ್ತೈತ್ಲ ನಿಂಗ್ ಗೊತ್ತಿಲ್ಲ? ಕೆಲಸೆ ಹಿಂದಿಂದ ಆಗೈತೆ ಏನ್ ಮುಂದಿಂದ ಆಗೈತೆ?
ಹಿಂದಿನ ಆಗೈತ್ ನೋಡಣ.
ಹಿಂದಿಂದ ಹಿಂದಿಂದ ಏನ್ ಅನ್ನೋ ಸ್ವಲ್ಪ ಮುಂದಿಂದ ಐತ್ ತಡಿ ನೋಡು.
ಹ್ಮ್
ಮುಂದಿಂದ ಐತು, ಹಿಂದಿಂದಲ್ಲ ಮುಂದಿಂದ.
ಏನ್ ದಬ್ಬಾಕತ್ತಿದ್ದಲ್ಲ, ಅದಕ್ಕ ಗೊತ್ತಾಗ್ಲಿಲ್ಲ ಅಣ್ಣ. ಇದೇನು ಅಣ್ಣ, ಅವನ ಬರ್ತಾ ಇಲ್ಲಲ್ಲ.
ತಡಿಯೋ.
ಅಣ್ಣ, ಅದು ಟ್ಯೂಬ್ಲೆಸ್ ಅಲ್ಲ, ಟ್ಯೂಬ್ ಐತದ.
ಹಾ, ಫಸ್ಟ್ ಹೇಳ್ಬೇಕಿಲ್ಲ, ಗೊತ್ತಾಗುಲ್ಲ.
ಪಂಚರ್ ತೆಗಿಯೋ ಯಾರು ನೀನ್ ಅಷ್ಟು ಗೊತ್ತಾಗಲ್ಲ, ಟ್ಯೂಬ್ಲೆಸ್ ಯಾವ್ದು ಟ್ಯೂಬಿಂದ ಯಾವ್ದು ಅಂತ.
ಹಾ, ಹಂಗ ಮಕ್ಷರಿಗೆ ಮಾಡಿದ್ಯೋ, ಎಲ್ಲಾ ಗೊತ್ತಿತ್ತು ನಂಗ ಇದ್ರ ಬಗ್ಗೆ. ಅದಕ್ಕ ಅಂಗಡಿ ತೆಗ್ದೇನಿಲ್ಲ, ಎದಕ್ ತೆಗ್ದಿದ್ದಾನ ತಂದೆ ತಡಿಯೋ, ಹಂಗ ಮಕ್ಷರಿಗೆ ಮಾಡಿದೆ.
ಅಣ್ಣ, ಇದು ಎಲ್ಲಾದ್ರೂ ತಿಕ್ಕೋಬೋದಣ್ಣ ಅಣ್ಣ?
ಹಡ್ಸಿಗೆ ಎಲ್ ಬೇಕದಲ್ಲ, ಇಲ್ಲ ಅಷ್ಟೇ ತಿಕ್ಕೋಬೇಕದ ಟೈರಿಗೆ. ಎಲ್ ಬೇಕಾದ ತಿಕ್ಕೊಂಡ್ರೆ ಮುಕುಳಿ ತಿಕ್ಕೊಂಡೆ ಎಲ್ಲ ಹಾಕೈತ್ ನೋಡೆ.
ಹಾ ಅಣ್ಣ, ಎಷ್ಟಾಗ್ಯಾವ ಪಂಚರ್?
ಅಣ್ಣ ಅಣ್ಣ ಟೋಟಲ್ ಎರಡ್ ಆಗ್ಯಾವ ನೋಡ ಪಂಚರ್.
ಏ ಅಣ್ಣ, ಒಂದ ಈಗ ತಿದ್ದಿ, ಎರಡು ಹೆಂಗಾಗ್ಯಾವು?
ಹಾ, ಮೂರ್ ಪಂಚರ್ ಅದಾವ ಅದ್ರೊಳಗ. ಮೂರ್ ಪಂಚರ್ನಾಗ ಒಂದ ಪಂಚರ್ ಎಲ್ಲಾ ಪ್ಯಾಚಪ್ ಮಾಡಿ ಕುಂಡ್ರಸೇನಿ. ಪಾಪ ಅಂತ ಕುಂಡ್ಸಿದ್ರ ನೀ ರೊಕ್ಕ ಕೊಡ ಮೂರ್ದ.
ಮೂರು ಇರ್ತವಣ, ಎರಡೇ ಇರ್ಲಿ, ಎರಡೇ.
ಹಾ, ಎರಡೇ ಇರ್ಲಿ, ರೊಕ್ಕ ಕೊಡು.
ಎಷ್ಟಾದಣ?
200 ರೂಪಾಯಿ.
ಯಾವ್ದು ಅಣ್ಣ?
ಹಾ, ಮತ್ತೆ ಎರಡ್ ಹಾಕೇನಿ, ಮೂರ್ ಹಾಕೇನಿ.
ಇಲ್ಲೇ ಸ್ವಲ್ಪ ಟ್ರಯಲ್ ಹೋಗ್ಬಂತ ಅಣ್ಣ.
ರಾಯಲ್ ಏ ರೊಕ್ಕ ಕೊಟ್ಟೋಗ.
ಏ ಬೆಳಕರದ ಇಲ್ಲೇ ಓಡಾಡ್ದ ನಾನು, ಹೊಳ್ ಟ್ರಯಲ್ ನೋಡ್ಕೊಂಡ್ ಮತ್ತೆ ಹೊಳ್ ಬಂದ ಬಿಡ್ತಾನ.
ಹಾ, ಹೋಗ್ ಪಟ್ನಾ ಬಾ ಮತ್ತ. ರಾಯಲ್ ಹೋಗ್ಯಾನ ಏನ್ ಮನಿಗಿನಿಗ್ ಹೋಗ್ಯಾನ? ಇವೆಲ್ಲ ಹೋಗ್ಯಾನ ನೋಡ್ಬರು ಅಂತಲ್ಲಿಪ್ಪ. ಮಾಲಕಿಗೆ ಗೊತ್ತಾದ ಹೋಗ್ಕೊಂತಾನ ಎರಡು ಕೈಲಿ. ಹೋದಲ್ಲಿಪ್ಪ ಕೈ ಕೊಟ್ಟ. ನನ್ ಗೊತ್ತಿತ್ತು ಇವ್ ಕೈ ಕೊಟ್ಟು ಹೋಗ್ಕಾನಂತ. ಮಾಲಕ್ ಹೋಗ್ಕೊಂತಾನೀಗ.
ನಾನು ಸೈಕಲ್ ಡ್ರೈವರ, ನೀನು ಬೈಕಿನ ಕಿನ್ನರ, ಪಂಚರ್ ಹತ್ತಿದ ಸಾಕ ಬಂದಾರ ಧಾರವಾಡ ಹುಡುಗರ.
ಮೆಣಸಿನ್ಕಾಯಿ ಗಿನ್ಸಿನ್ಕಾಯಿ ಕಟ್ಗಿಟ್ ಮಾಡಿಲ್ಲಪ್ಪ.
ಏ ಮೆಣಸಿನ್ಕಾಯಿ ಅಲ್ಲೇ ನಿಂಬೆನ್ ಇರ್ತಾವಲ್ಲೇ.
ಏನಾರ ಇರ್ಲಿಲ್ಲ, ಹೋದ ಹೋದ್ರ ನೀ ಕೊಡ್ತೇನೆ.
ಏ APMC ತಗೋತ ತಗೊಳ್ಳಿಯಪ್ಪ, ಯಾಕೆ ಹೆದರ್ತಿ? ನಾ ಕೊಡಸ್ತಾನಂತ.
ತಿನ್ನು ನಿಂಬೆನ ತಿನ್ನು ಮೆಣಸಿನ್ಕಾಯಿ ಮಾಡಿ ಅದಕ್ಕ ಜೀವ ಅದ್ರೊಳಗ ಇರ್ತೈತಿ. ಏನ ಪಂಚರ್ ಏನೀಗ?
ಏ ಪಂಚರ್ ಅಲ್ಲಿಪ್ಪ, ಹವಾ ಅಟ್ಟ ಹಾಕ್ಬಾ.
ಹಾ, ತಡಿ ಹಾಕಿದೆ.
ಏ ಅದಕ್ಕಲ್ಲ, ಇದಕ್ಕ.
ಹಾ, ಇದಕ್ಕ ಹಿಂದಿಂದಕ್ಕ
ಹಾ ಏ ಹಾಕ್ ಮಗನ, ಇಡೀ ಸಾಯ ಬರ್ತಾನ ಹಾಕ್ ಬಿಡಂತೆ.
ಏ ಎದಕ್ ತೀತಿ? ನಾ ಇಲ್ಲ ಹಾಕತ್ತೇನ್.
ಎಲ್ಲಿ ಹಾಕತಿ? ನನಗ್ ಗೊತ್ತಾಗಕತ್ತಿಲ್ಲ ಅಂತ ಮಾಡಿ ನಾನು ಯಾಕೆ ಮುಕ್ಕೊಳಕತ್ತೇನೆ? ಇದಕ್ ಹಾಕಲೆ
ಇದಕ್ಕ ಹೇಳ ಹಿಂದಿಂದ ಕಾಂತಿಯಲ್ ಮತ್ತೆ.
ಪಟ್ ಪಟ್ ತುಂಬುಸ.
ಹಾ ತಡಿ,
ಏ ಒಂದಿಟ್ಟು ಪಂಚರ್ ಗಿಂಚರ್ ಚೆಕ್ ಮಾಡ್ಲಿ, ಈಶಾಡಕ್ ಹೊಂಟೇನಿ ಮತ್ತೆ ನಡುಕ್ ಹೋದ್ಮೇಲೆ ಹವಾದು ಓದಿತ್ತ.
ವಿಜಾರ
ಹಾ, ಅದ್ ಪಂಚರ್ ಅಟ್ ಚಲೋ ತುಂಬ ನೋಡ. ಮತ್ ಹೊಸ ಟ್ಯೂಬ್ ಅದ ಇದೇ ಇದ್ರ ತಂದನೆ.
ಮಾಡ್ತೇನ್ ತಡಿ, ನೋಡುನ್ ತಡಿ, ಎಲ್ಲಾ ಚೆಕ್ ಮಾಡುನ.
ಹಾ, ನೀ ಚಂದ ಚಂದ ನೋಡ.
ಮತ್ತೆ ನೀ ಸತ್ಯ ಅಂದ್ರ ಏನ್ ಮಾಡುದೆ?
ಮೊದ್ಲ ನಿಮ್ಮಂತಾರ ಇರ್ತಾರಲ್ಲ
ಅನಸ್ತೈತಿ ಬರಬ್ಬರ ಐತಂತೆ, ನೋಡ್ತೇನ್ ತಡಿ.
ಅನ್ನಸ್ತೈತಿ.
ಆ ನೋಡಿದಿ ಪಂಚರ್ ಐತ್ಲಾ, ಟಸ್ ಅಂತ ಅವಾಜ್ ಬಂತ್ಲಾ, ಅದ ನೋಡೋದು.
ಲೇ ಇದೇ ಇದ್ರ ಹೊಸ ಟ್ಯೂಬ್ ತೊಗೊಂಬಂದನ್ ಅದನ್ನ.
ಹೊಸ ಟೂಪ್ ತಂದೆ ಅಂದ್ರ ತಡಿ, ಅದ್ರ ಇವು ತರ್ತೇನಿ.
ಆಯ್ತೋಪ ಮಾಡ. ಮತ್ ಕೆರ್ಯಾಗ ಹೋದಾಗ ಮುನಿಗಿನಿಗಿರಿ ಏನ್ ಮಾಡ್ತಿ? ಒಂದ್ ಪಂಚ ಓ ಸುತ್ತ ಪ್ಯಾಚ್ ಸುತ್ತ
ಅದಕ್ಕ ಮತ್ತೆ ಅದಕ್ಕ ಹೆಂಗ್ ಮಾಡತೇನಂತ ಮಾಡಿದೆ. ತಡಿ, 2 ರೂಪಾಯಿ ಐತೆ ನಿನ್ ಕಡೆ?
ಅದನ್ನ ನನಕೊಳ್ಳೆ.
ಹಾ, ಬೇಕಿಗ್ ಬೇಕಾಗಿತ್ತು ಇದಕ್ಕ.
ಯಾಕ ಏ ಹಚ್ಚಲೆ ಏನಾರ ಉಗುಳ್ ಗಿಗುಳ್ ಹಚ್ಚ ಹಚ್ಚ. ಏ ಉಗುಳಂದ್ರ ಉಗುಳ್ ಬಿಡುದನ. ಓ ಪ್ಯಾಚ್ ತಮ್ಮ ಹಚ್ಚಲೆ ಹೋಗ.
ಹಾ ಪ್ಯಾಚ ತಂದ ತಡಿ. ಫೋನ್ ಬಂತ್ ನೋಡ್ ನಿಂದೆ.
ನಮ್ ಹುಡುಗ ಹಚ್ಚಿದ್ಲು, ಏನ್ ಮಾಡಿದ್ಲು? ಯಾ ಕಂಪನಿಯವ್ರ ಹಚ್ತಾರ ಬಿಡ್ಲೆ.
ಹಾ ಎತ್
ಹಾ, ನೀವು ವಿಡಿಯೋ ಕಾಲ್ ಅಂತ ನೆಟ್ ಹಾಕಿಸ್ರಿ, ಮತ್ತ ಫೋನ್ ಕರೆನ್ಸಿ ತುಂಬಿಸ್ರಿ, ಇವನೇ ಹೇಳ್ತಾರ.
ಹಾ ಅವ್ರಗ್ ಹೇಳ್ಬೇಕಲ್ಲ, ನೀ ತುಂಬುಸ, ನಂಗೇನ್ ಹರಕತ್ ಬಿದ್ದೈತನ ಅಂತ ಅನ್ಬೇಕಲ್ಲ.
ಇನ್ನಂತ ಶಾನೆ ಇದ್ದಂದ್ರ ಗಿಡದನ್ ಮಗನ ಕೈ ಬಿಡ್ತಾವ.
ಹಾ
ಬಡ ಬಡ ಹಾಳ
ನೋಡೋಣ ಎಮ್ಮಮ್ಮೆ.
ನೋಡ ಪಟ್ನ.
ಹಾ ಫೈನಲ್ ನೋಡಿದೆ.
ಹಾ,
ತುಂಬಾ ಇಲ್ಲಿ, ಇಲ್ಲೇ ತುಂಬಾ ಇಲ್ಲೇ ಹೌದ. ಹಾ ಮತ್ ನೋಡಿದಿ ಮತ್ತೊಂದ್ ಪಂಚರ್.
ಮತ್ ಪಂಚರ್ ಆತ
ಹಾ ನೋಡ ಸೌಂಡ್ ಬಂತಿಲ್ಲ, ಮತ್ ನನ್ ಮೇಲೆ ಸಂಶಯ ಪಟ್ಟಿನಿ.
ಸಿದ್ಧ.
ಹಾ ತಿತ್ತನ್ ತಡಿ. ಇಲ್ಲೇ ನೋಡೋದು ಹೊಸ ಟ್ಯೂಬ್ ಏನ್ ಸೆಕೆಂಡ್ ಹ್ಯಾಂಡ್ ಎಲ್ಲಿದ್ದು ಬಿದ್ದಿದ್ ತಂದಿನಿ.
ಅಯ್ಯೋ ಹೊಸ ಟ್ಯೂಬ್ಲೇ
ಹೊಸ ಟ್ಯೂಬ್ ಅಂದ್ರೆ ಹಿಂಗಿರುಳ್ಳದೆ,
ನಮ್ ಕಡೆ ನೋಡಾಕ್ ಹಳೇದಿದ್ರು ಕ್ವಾಲಿಟಿ ಚಲೋ ಇರ್ತೈತಿ. ತಗೋ ಬಡ ಬಡ ಸಿದ್ಧ.
ಕ್ವಾಲಿಟಿ ಚಲೋ ಇಲ್ಲದೆ ನೋಡುನ್ ತಡಿ. ಹಾ ದೇವ್ರಿಂದ ನೋಡುನ ಕರೀದೈತಲ್ಲ ನಿನ್ ಮರಿ.
ಏ ತಗೋಲಿಪ್ಪ,
ತಗೋ ಮಾಡ್ಬೇಕ.
ಚೆಕ್ ಮಾಡೋಗ್ಲೇ. ಹಾ ಹೋಗ.
ಹಾ ನೋಡಿದಿ, ಮೂರನೇ ಪಂಚರ್ ಇದೆ.
ದೋಸ್ತ, ನನಗ್ ಹೋಗ ಬ್ಯಾಡ, ಹೋಗಿಲ್ಲ ಅದು.
ಬೇಡ ಬೇಡ, ಹಡಿಸಿಕೆ 400 ರೂಪಾಯಿ ಕೊಟ್ಟ ಟ್ಯೂಬ್ ತಂದಿ, ಸುಮ್ಮ ಇನ್ನೊಂದ್ ಪಂಚರ್ ಮಾಡ್ಕೋ, ಏನಾಗುಲ್ಲ.
ಬೇಡ. ಬಿಡಾಕ್ ಮನಸ್ ಬಿಡಾತಿಲ್ಲ, ಮಾಡ್ ಹೋಗ್ಲಿ.
ಹಾ
ಚಂತನ್ಗ ಹಚ್ಚ ಸಲ ಪ್ಯಾಚ ಎಲ್ಲಿ ಹವಾ ಹೋಗ್ಬಾರ್ದು ನೋಡದ.
ಪ್ಯಾಚ್ ಹಚ್ಚಿನಿ, ಆದ್ರ ಕ್ವಾಲಿಟಿ ಚಲೋ ಇಲ್ಲ ನೋಡಿದ್ರು. ನನ್ ಹೇಳಿ, ನಾ ತೊಂಬರ್ತೀನಿ.
ನೀ ಹಚ್ಚು ಹಚ್ಚು ಹಚ್ಚು.
10 ರೂಪಾಯಿ ಎಷ್ಟ್ರ ಆಕೈತಿ. ಅಪ್ಪ, ಪಂಚರ್ ತೆಗೆದ್ ತೆಗೆದ್ ಸಾಕಾತ್ ನೋಡ. ಎಲ್ಲಿ ತಂದಿಲ್ಲ ಟ್ಯೂಬ್?
ಆಯ್ತಪ್ಪ, ನಂಗ್ ನೋಡ್ ನೋಡೇ ಸಾಕಾತು. ಪಟ್ ಪಟ್ ತಿದ್ದೋಗ್ ಹೋಗ.
ಹಾ ತಗೋ, ಹಂಗಂದ್ರ ತಗೋ.
ಅದ್ನು ನಾನು ನೋಡ್ಲೆ, ಹೋಗ್ಲೇಪ್ಪ.
ಮಲ್ಲ ನೋಡಿದಿ ಇನ್ನೊಂದ್ ಪಂಚರ್.
ಅಮ್ಮ, ಕುಕ್ಕರ್ ಬಂದ್ ಮಾಡ್ಬೇ, ಆಗಲೇ ಸಿಟ್ಟು ಹೊಡ್ಯಾತೈತದ.
ಹಾ.
ಇದ್ದ ಟೈರ್ನ ಹಳ ಇಟ್ಟಿದ್ದಲ್ಲೇ ನಿನ್ ನಾವು ನಿಂದ್ರಿಲ್ಲ, ನಿಂದ್ರಲ್ಲ ನಾವು.